ಸಂಡೇ ಜೋರು ಮಾಡಿ ಎಲ್ಲಿಗೆ ಹೋಗ್ಕೋತಿಲ್ಲ. ಹಗಲಿಂದ ಕಾಣ್ತಿತ್ತು ಎಲ್ಲ ಹೋಪ ಅನ್ಕೊಂಡು. ಈಗ ಚಾ ಕುಡ್ಕೊಂಡು ಮಳೆ ಬಿಟ್ಟರೆ ಕಾಣುತ್ತೆ ಅಂತ. ಈಗ ಕಾಣಿ ಮಳೆ ಬಿಟ್ಟಿತ್ತು. ಆರು ಈಗ ಇವಳು ಮನ್ಸು ಮಾಡೋದಿಲ್ಲ. ಮಳೆ ಬಂದ್ರ ಮೇಲೆ ಹೊಯ್ಲಕ್ಕೆ ಇತ್ತಲ್ಲ, ಅದೇ ಥರ ಅವಳು ಅಪ್ಪ ಹೇಳಿ.
Hi, hello, welcome and welcome back to our YouTube channel.
ಇವತ್ತು ಎತ್ಲ ಬದಿ ಪಯಣ?
ಇವತ್ತು ಸಂಡೇ, ಹಾಫ್ ಡ್ಯೂಟಿ ಇದ್ದಿತ್ತ.
ಮಳಿ ಸಾಮ ಮಳಿ.
3 ಗಂಟೆಗೆ ಮನೆಗೆ ಬಂದ. ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದ್ದಿತ್ತು ಉಡುಪಿಗೆ, ಅದು ಕ್ಯಾನ್ಸಲ್.
ಅದು ಕ್ಯಾನ್ಸಲ್. ಈಗ ಕುಂದಾಪುರ ಬದಿಯವ್ರ ಮನೆಗೆ ಹೋಯಪ್ಪ ಅಂದು ಹೊರಟಿತ್ತು ಅಂದ್ರೆ.
ಅಷ್ಟೇ, ಸಂಡೇ ಅಷ್ಟೇ ಇವತ್ತು.
ಮಳೆ ಬಂತ ಮತ್ತಿಲ್ದಿರ ಉಡುಪಿ ಹಬ್ಬ ಕಾಣ್ತಿದೆ, ದೇವಸ್ಥಾನಕ್ಕೆ ಹೋಗ್ತಿತ್ತು.
ಸಂಡೇ ಪ್ಲ್ಯಾನ್ ಅಷ್ಟೇ.
ಅದು ರಜೆ ಮಾಡ್ದಲ್ಲ ಹಬ್ಬ ಅಂದೇಳಿ ಇವತ್ತು ಕ್ಯಾನ್ಸಲ್ ಮಾಡ್ತಿ ಗಾಡಿ. ಈಗ ಕುಂದಾಪುರ ಹೋಗ್ಬೋದು ಅಂದ್ರೆ ಉಂಡು. ಮತ್ತು ಇವ್ರ ಮನೆ ಹೋಗಿ ಬರ್ಕಂಬ್ರ ಹಂಗೆ ಹೋಗಿ ಹೋಗ್ಬೋದು. ಆ ಮಳೆ ವೆದರಿಗೂ ಗ್ರೀನರಿಗೂ.
ಗಾಯ್ಸ್, ಸುನಿಯವ್ರ ಮನೆ ಹತ್ರ ಈ ಥರ ಟ್ರಾಫಿಕ್ ಜಾಮ್ ಆಗಿದೆ. ಮುಂದೆ ಏನೋ ಆಗಿದೆ ಅನ್ಸುತ್ತೆ, ಏನಂತ ಗೊತ್ತಿಲ್ಲ, ಹೋಗಿ ನೋಡ್ಬೇಕೀಗ. ಮರ ಬಿದ್ದದ್ದು ಕರೆಕ್ಟ್. ಇಷ್ಟು ದೊಡ್ಡ ಮರ ಬಿದ್ದಿತ್ತು.
ಮರ ಬೀಳುದು ಬೀಳಿದ್ದ, ಈಗ ರಾತ್ರಿ ಕರೆಂಟ್ ಇರುತ್ತೆ ಅಂತ ಗೊತ್ತಿಲ್ಲ, ಅದೇ ಹೆದರಿಕೆ.
ಹತ್ತುಗೆ ಚಾಕ್ಲೇಟ್ ತಕೊಂಬಂದ್ ಬಂತು, ಮನೆಗೆ ಹೊರಟಿತ್ತ. ಹತ್ತಕ್ಕೆ ಚಾಕ್ಲೇಟ್ ತಕೊಂಬಂದ್ ಬಂತು, ಇಲ್ಲ ಅಂಗಡಿ ಕ್ಲೋಸ್. ಈಗ ವಾಪಸ್ ಬೇರೆ ಅಂಗಡಿಗೆ ಹೋಗ್ತಾ ಮನೆಗ ಬೇರೆ ಅಂಗಡಿಗ. ಈ ಅಂಗಡಿಗೆ ಬಂತೀಗ ಅವನಿಗೆ ಚಾಕ್ಲೇಟ್ ತಕೊಂಬ ತಕೊಂಡ್ ಮನೆಗೆ ಹೋಗ್ತೀಗ.
ಚಾಕ್ಲೇಟ್ ತಗೊಂಡ್ಕೊಂಡು ಈ ಅಂಗಡಿ ಮೇಲೆ ಪಾಸ್ ಆಯ್ತು, ಮತ್ತೆ ಪುನಃ ಇದೇ ಅಂಗಡಿ ಬಂದು ಅಲ್ಲಿ ಮುಂದೆ ಕಾಣ್ತದೆ ಬಾಗ್ಲಾಗಿ ಈಗ ಕಡೆ ಇದೇ ಅಂಗಡಿ ಬಂತೀವಿ.
ಕೊರಿಯನ್ ಮ್ಯಾಗಿ ಒಂದು ಶುರು ಮಾಡಿ.
ಕೊರಿಯನ್ ಮ್ಯಾಗಿ ಇಲ್ಲಿ ಎಲ್ಲಿ ಸಿಗುತ್ತೆ ನಿಂಗೆ? ಹಾಂ, ಹೋಳು ಹೊಕ್ಕಣಳು ಚಿಕ್ಕಪ್ಪ ಅನ್ಕ ಹುಡುಕ್ತಿದ್ದ ಆಚೆ ಬದಿಗೆಲ್ಲ ಕಿಟಕಿಗೆಲ್ಲ ಹತ್ತಿದ್ದೆ. ಈಗ ಅಲ್ಲಿ ಹೋಗಿ ಕರಿತಿದ್ದ ಒಳಗೆ ಬಾಗಿಲು ಬಡಿತು. ಕಟಿಂಗ್ ಮಾಡ್ಕೊಂಡಿದ್ದೆ. ಬಾ ತೆಗಿ ಬಾ. ಹೋಗ ಅವ್ರು ಹೋಗ್ಕೊಂಡಿದ್ದೆ. ಅದು ಬಂಡಿ ತೋರದೇ ಇಲ್ಲ ಒಂಚೂರು. ಹೋಗಲ್ಲ ಹೋಗ್ಕೊಂಡ್ರೆ.
ಸರ್ಪ್ರೈಸ್.
ಬಾಯ್ ತೆಗಿಯತ್ತ. ಅಲ್ಲ, ಇಲ್ಲೊಂದು ಇರ್ತಿತ್ತಲ್ಲ ದೊಡ್ಡ.
ನಿಂಗೆ ಎಂತ ಲೇಸ್ ಬೇಕಿತ್ತ? ಇದು ಬೇಡ್ದ? ಲೇಸ್ ಬೇಕಾ ನಂಗೊಂದು? ನಂಗಿಲ್ಲ, ನಂಗಿಲ್ಲ. ತಿಂಡಿ ಎಲ್ಲಿತ್ತು? ನಿನ್ ಕೈಯಾಗಿತ್ತಲ್ಲ, ಅದು ತಿನ್ಸು.
ಕೊಡುದಿಲ್ಲ. ಅಷ್ಟೇಯಾ?
ಅಯ್ಯೋ,
ಫ್ರಿಜ್. ಕೊರಿಯನ್ ನೂಡಲ್ಸ್ ಬೇಕಂತ ಹೇಳಿ ಸುಮಾರು ದಿನ ಆಯ್ತು. ಅದು ಬರ್ಲೇ, ಅದು ಬರಲ್ಲ. ಅದಕ್ಕೆ ಇಪ್ಪಿ ನೂಡಲ್ಸ್ ಅಲ್ಲಿ ಕೊರಿಯನ್ ನೂಡಲ್ಸ್ ಮಾಡ್ತಾ ಇದ್ದೆ. ಎಂತ ಇಲ್ಲ, ಇದು ಬೇಯಿಸ್ಕೊಂಡ್ರೆ ಅದಕ್ಕೆ ಪುಡಿ, ಖಾರದ ಪುಡಿ ಹಾಕಿ ಕೊರಿಯನ್ ನೂಡಲ್ಸ್ ರೆಡಿ.
ಸ್ಪೈಸಿ ಇರುತ್ತಾ?
Korean noodles. ಎಂತ ತೋರಿಸ್ತಿದ್ದಾನೆ ಇವ ಎಂತ?
ಎಂತ ಕಾಣುತ್ತೆ?
ತೋರಿಸ್ತಾನೆ. ಎಲ್ಲಿ? ಬ್ರಷ್ ಎಲ್ಲ.
ಕಾಣಿ, ಇಪ್ಪಿ ನೂಡಲ್ಸ್ಗೆ ಕೊರಿಯನ್ ನೂಡಲ್ಸ್ ಮಾಡ್ತಿದ್ದ.
ಹಸಿ ತಿಂದಲ್ಲ ಅತ್ತು.
ಆಯ್ತು, ಈಗ ಕಾಣಿ, ಈಗ ನಿಂಗೆ ಈಗ ನಿಂಗೆ ಇಪ್ಪಿ ನೂಡಲ್ಸ್ ಬೇಕಾ, ಕೊರಿಯನ್ ನೂಡಲ್ಸ್ ಬೇಕಾ? ಹೇಳ್ತು. ಹಾ? ನಿಂಗೂ ಅದೇಯಾ? ಹಾ? ಯಾರು ನಿಂಗೆ ಹೇಳಿಕೊಡ್ತಾರೆ? ಹಾಗೆ ಟೀಮ್ ಶುರು ಮಾಡ್ತೇವೆ.
ಹಾಗೆ ತಿಂದಲ್ಲ ಅದು. ಹಾಗೆ ತಿಂದಲ್ಲ ಅತ್ತು. ನಾ ಮಾಡಿ ಕೊಡ್ತೆ. ಎಂತ ಅದು ಪುಡಿ ಅದು. ನಿಜ ಕೊರಿಯನ್ ನೂಡಲ್ಸ್ ತಿಂತ ಆತಿಲ್ಲ. ಇದನ್ನೇ ಕೊರಿಯನ್ ನೂಡಲ್ಸ್ ತರ ಸ್ವಲ್ಪ ಟೇಸ್ಟ್ ಬಪ್ಪಂಗ್ ಮಾಡ್ಕತೀನಿ.
ಕಾಂಬ ಫಸ್ಟಿಗೆ ನೀರು ಬೆಚ್ಚಿ ಕಾಸು ಶುರು ಮಾಡುತ್ತೆ ಅಡಿಗೆ.
ಗೊತ್ತಿಲ್ಲ.
ಈಗ ಪೂರ್ತಿ ಆ ನೂಡಲ್ಸ್ ಇದೆ ಅಂತ ಹಾಕಿ ಫುಲ್ ಬೇಯಿಸ್ಕೊಂಬ.
ಚಿಕ್ಕಪ್ಪ ಎಲ್ಲಿ ಕೂಕಂಬ?
ಇಲ್ಲಿ ಕೂಕಮ್ಮ ಚಿಕ್ಕಮ್ಮ.
ಚಿಕ್ಕಪ್ಪ.
ಚಿಕ್ಕಪ್ಪ ಇಲ್ಲಿ.
ಚಿಕ್ಕಪ್ಪ ಎಲ್ಲಿ ಕೂಕಂಬ?
ಚಿಕ್ಕಮ್ಮ ಇಲ್ಲಿ ಕೂಕಮ್ಮ.
ಚಿಕ್ಕಪ್ಪ.
ಚಿಕ್ಕಪ್ಪ.
ಎಲ್ಲಿ ಕೂಕಂಬ?
ಇಲ್ಲಿ ಕೂಕಮ್ಮ.
ನೀನು?
ನಾನು ಇಲ್ಲಿ ಕೂಕಂಬ.
ಇಲ್ಲಿ ಕೂಕ ಎಂತ ಮಾಡ್ತೀಯ?
ಮಾಡ್ತಿದ್ದೆ ಅಂತ ಅದು ಹೋದ. ಇದೆಂತ ಇದು ಮಾಡ್ತಿದ್ದೆ? ಹಾ, ಹೇಳ್ತು.
ಇದೆಂತ, ಇದ್ರ ಹೆಸರೆಂತ? ಇದ್ರ ಹೆಸರೆಂತ? Lipstick mark.
Finally Korean noodles ready ಮಾಡಿದಾಗ.
ಪೂಜಾ, ಫೋಟೋ ತೆಗಿ.
ನೋಡೋಣ, ಹಿಡ್ಕ ಕಲಿಸ್ತಾ ಹಾಕು.
ತೀನ. ಚಿಕ್ಕಪ್ಪ ಮಗನ್ ಫೈಟಿಂಗ್ ಶುರು ಆಯ್ತು ಕಾಣಿ. ಫೈಟಿಂಗ್ ಅಲ್ಲಿ ಕರೆಕ್ಟ್ ಹೇಳಿ. ಇದಾ ಲಿಕ್ವಿಡಾ?
ಎಂತ ಅದು? ಇದು ಎಸೆನ್ಸ್ ಅದು.
ಎಂತ?
ಜ್ಯೂಸ್ ಇದೆ.
ಜ್ಯೂಸ್ ಬೇಕಾಗ್ತದೆ.
ಎಂತ ಇದು?
ಚಿಕನ್ ಕೋಳಿ, ಚಿಕನ್ ಕೋಳಿ ಊಟ.
ಚಿಕನ್ ಕೋಳಿ ಊಟ. ನೀವು ಉಂಡ್ಯಾ?
ಕೋಳಿ ಊಟ, ಮನೆ ಊಟ.
ಕೋಳಿ ಊಟ ಕಣೆ. ಎಷ್ಟಾಯ್ತು? 6 ಗಂಟೆ ಆಯ್ತು. 6 ಗಂಟೆ ಊಟ ಮಾಡ್ತಿದ್ದ.
ಯಾರಂತ ಕೋಳಿ?
ಹಾಗೆ.
ಊಟ ಮಾಡು.
ಹಾ?
ಅದೇ ಮಧ್ಯಾಹ್ನ ಊಟ ಮಾಡಿ ಇಪ್ಪದಿಲ್ಲ, ಸಾಯಂಕಾಲ.
ಮಧ್ಯಾಹ್ನ ದೋಸೆ ತಿಂದು ಊಟ ಮಾಡುದು, ಅದಕ್ಕೆ ಈಗ ಊಟ ಮಾಡಿ. ಅಮ್ಮ ಮಧ್ಯಾಹ್ನ ಚಿಕನ್ ಸಾರ, ಚಿಕನ್ ಸಾರ, ಚಿಕನ್ ಸಾರ. ಕೆಳಗೆ ಬಾಯಿ ತೆಗ್ದು ಕಂಡ ಚಿಕನ್ ಸಾರು.
ಹಂಗೆ.
ಅಂದ್ರೆ ಚಿಕನ್ ಮಾಡ್ರೆ ನೆನಪಾಗುತ್ತೆ ಅಂತ ಅರ್ಥ. ನೂಡಲ್ಸ್ ಆಯ್ತು, ಊಟ ಆಯ್ತು. ಈಗ ಇದೆಂತ sandwich, egg sandwich, egg.
ನಂಗೆ ನಂಗೆ.
ನಮ್ದು ಯಾವ ಮಂತನ? ಬಸಂತ ಅಂತ.
ಬಕಾಸುರ.
ಬಸಂತ ಮಂತನ. ಈಗ ಚಿಕನ್ ಊಟ ಇವರದಾತಿ. ಫೇವ್ರೆಟ್ ಚಿಕನ್ ಸಾರು ಇವರಿಗೆ ತುಂಬಾ ಇಷ್ಟ, ಫೇವ್ರೆಟ್.
ಹೌದಪ್ಪ.
ನೂಡಲ್ಸ್, ಊಟ, ಸ್ಯಾಂಡ್ವಿಚ್, ಈಗ ಆಮ್ಲೆಟ್.
ವಾಸನೆ.
ಒಳ್ಳೆ ಊಟ, ಒಳ್ಳೆ ತಿಂಡಿ, ಒಳ್ಳೆ ಮಳೆ ಬತ್ತಿತ್ತು ಹೊರಗೆ. ಮನೆಗೆ ಪಾನಿಪುರಿ ತಕೊಂಬ್ಕೊಂಡು ಹೋಯ್ರು. ನಮ್ಮನೆಗೆ ಹೋಗಿ
ಸ್ವಲ್ಪ ಹೊತ್ತು ಅಲ್ಲೊಂದು ಸ್ವಲ್ಪ ಹೊತ್ತು ಕಂಡ್ರೆ ಎಲ್ಲ ತಿನ್ಕೊಂಡು ಎಲ್ಲ ಇದು ಮಾಡ್ಕೊಂಡು.
10 ಗಂಟೆಗೆಲ್ಲ ಟೈಮ್ ಪಾಸ್ ಮಾಡಿ ಈಗ ಹೊರಡ್ತಾ.
ಪಾನಿಪುರಿ ತಕೊಂಡು ಸೀದಾ ಮನೆ ಬಂತು, ಮನೆ ಹೋತಿತ್ತು ಈಗ.
ಇಲ್ಲಿ on the way.
Sunday ವ್ಲಾಗ್ನ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾನೆ.
ಹೀಗೆ ಸಪೋರ್ಟ್ ಮಾಡಿ. Take care, bye bye.